ನಮಸ್ಕಾರಗಳು. ಶ್ರೀ ಮಾತಾ ಶಾರದಾ ಸಾಹಿತ್ಯ ಸೇವಾ ವೇದಿಕೆ, ರಾಷ್ಟ್ರೀಯ ದೇಹಾಂಗ ದಾನ ಜಾಗೃತಿ ಸಮಿತಿ ಮತ್ತು ದೇಹಾಂಗ ದಾನ ಸಾಹಿತ್ಯ ಪರಿಷತ್ ಸ್ಪರ್ಧೆಗಾಗಿ ಲೇಖನ ವಾಚನ ಮಾಡುವೆ. ಶೀರ್ಷಿಕೆ ನೇತ್ರದಾನ ಮಹಾದಾನ. ನನ್ನ ಹೆಸರು ಶ್ರೀಮತಿ ಮಧು ಜೆ ಕೋಟಿ, ಗದಗ್. ದೇಹದ ದಾನ ಎಷ್ಟು ಮುಖ್ಯವೋ ಅದಕ್ಕಿಂತಲೂ ನೇತ್ರದಾನ ಬಹಳ ಮುಖ್ಯವಾಗಿದೆ. ಜೀವಿತ ಕಾಲದಲ್ಲಿ ಕಣ್ಣುಗಳು ಎಷ್ಟು ಉಪಯುಕ್ತವೆನ್ನುವುದು ನಾವುಗಳೆಲ್ಲ ಚೆನ್ನಾಗಿ ತಿಳಿದುಕೊಂಡಿರುತ್ತೇವೆ. ಅದೇ ನಮ್ಮ ಉಸಿರು ಹೋದ ಮೇಲೆ ನಮ್ಮ ಕಣ್ಣುಗಳು ಮಣ್ಣಿನಲ್ಲಿ ಸೇರುವುದು, ಬೆಂಕಿಯಲ್ಲಿ ಸುಡುವುದನ್ನು ದಯವಿಟ್ಟು ನಾವುಗಳು ಮಾಡುವ ಈ ಕೆಲಸವನ್ನು ಬಿಡಬೇಕು. ತಿಳಿದವರಾದ ನಾವುಗಳು ನಮ್ಮ ಕಣ್ಣು ಇನ್ನೊಬ್ಬರಿಗೆ ಬೆಳಕಾಗಬೇಕು ಹೊರತು ಸೃಷ್ಟಿಯ ಸೊಬಗುಗಳನ್ನು, ಪ್ರಪಂಚವನ್ನು, ಸೃಷ್ಟಿಯ ಆಗುಹೋಗುಗಳನ್ನು ಕಣ್ಣು ಇರದವರಿಗೆ ದಾನ ಮಾಡಿದರೆ ಒಳಿತಲ್ಲವೇ? ಈ ಬಳಗದ ಕಲ್ಪನಾ ಮೇಡಮ್ಮರು ನಮಗೆ ಮತ್ತು ಜನರಿಗೆ ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮ ಕೊಡುತ್ತಾ ತಿಳಿಸುತ್ತಾ ಬಂದಿರುವರು, ಇನ್ನೂ ಬರ್ತಾನೆ ಇದ್ದಾರೆ. ಅವರ ಈ ಕೆಲಸಕ್ಕೆ ನಾವು ನೀವೆಲ್ಲರೂ ಅಭಿನಂದನೆಗಳನ್ನು ತಿಳಿಸಲೇಬೇಕು. ನನ್ನೂರಿನ ನಡೆದಾಡೋ ದೇವರಾದ ಗದಗಿನ ಶ್ರೀ ಗಾನಯೋಗಿ ಪುಟ್ಟರಾಜ ಪಂಚಾಕ್ಷರಿ ಗವಾಯಿಯವರು ಕಣ್ಣು ಇಲ್ಲದೆ ಇಷ್ಟೊಂದು ಸಾಧನೆ ಮಾಡಿ ದೇವರಾಗಿ ಮೆರೆದು ಹೋದರು ಮಹಾತ್ಮರು. ಇನ್ನು ಕಣ್ಣು ಇದ್ದಿದ್ದರೆ ಎಷ್ಟೊಂದು ಪವಾಡಗಳನ್ನು ಮಾಡುತ್ತಿದ್ದರೋ ಏನೋ ಗೊತ್ತಿಲ್ಲ. ಅಲ್ಲದೆ ನನ್ನ ತೀರ್ಥ ಸ್ವರೂಪ ತಂದೆಯವರು ಕೂಡ ಕಣ್ಣು ದಾನ ಮಾಡಿ ಇಬ್ಬರ ಬಾಳಿಗೆ ಬೆಳಕಾಗಿ ಇನ್ನೂ ಅವರ ರೂಪದಲ್ಲಿ ನನ್ನ ತಂದೆಯು ಇನ್ನೂ ಈ ಜಗದಲ್ಲಿ ಇರುವರೆಂದು ಹೆಮ್ಮೆ ಆಗುತ್ತದೆ ನನಗೆ. ಆದ್ದರಿಂದ ನಾನು ಕೂಡ ಕಣ್ಣು ದಾನ ಮಾಡುವೆನೆಂದು ಈಗಾಗಲೇ ಬರೆದು ಸಹಿ ಮಾಡಿ ಕೊಟ್ಟಿರುವೆನೆಂದು ತಿಳಿಸಲು ಸಂತೋಷವಾಗುತ್ತದೆ. ತಾವು ಸಹ ಕಣ್ಣು ದಾನ ಮಾಡಿರೆಂದು ಕೈಮುಗಿದು ಬೇಡುವೆ. ಧನ್ಯವಾದಗಳು.